A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಶುದ್ಧೋ ದೇವಶ್ರೀ ಪ್ರಸನ್ನ ಚೌಡೇಶ್ವರ ಸ್ನಾನಂ ಸಮರ್ಪಯ. ಓಂ ಸಿಂಧವಃ ಸ್ನಾನಂ ಸಮರ್ಪಯಾಮಿ. ದೇವಶ್ರೀ ಪ್ರಸನ್ನ ಚೌಡೇಶ್ವರ ದೇವಶ್ರೀ ಪ್ರಸನ್ನ ಚೌಡೇಶ್ವರ ಯಾ ಶುಂಭಾಜಿನಿ ಶುಂಭದೈತ್ಯದಮನಿ ಯಾ ಸಿದ್ಧಿರ್ಲಕ್ಷ್ಮೀ ಪರಾಸ ಚಂಡೀ ನವಕೋಟಿ ಶಕ್ತಿರ್ವೈತಮಂ ಪಾತು ಚೌಡೇಶ್ವರಿ ಕುರು ಸ್ವಾಮಿ. ಸಮರ್ಪಯಾಮಿ. ఆనందముగా నిలచి సందేహములు లేక ముందు బ్రోచితివమ్మా భావముందను నిలచి.
కారివి నీవే, ఆదివి నీవే, అంత్యము నీవే. ఆనందముగా ఆనందముగా ఆనందవరమున నెలకొండ శ్రీ చౌడేశ్వరి.
ಯೋ ವೇದಾದೋ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿ ಲೀನಸ್ಯ ತತಃ. ನಮ್ಮ ನಿಮ್ಮ ಮನವನಿಕೆ. ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು, ಕೂರ್ಪಾಟಿ ವೆಂಕಟೇಶಯ್ಯ ನಾಗರಾಜ್ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿ ಈ ಗ್ರ ಇದೇ ಗ್ರಾಮಸ್ಥರು ನಾವು. ನಮ್ಮ ತಂದೆ ಕಾಳೇಶ್ವರದ ವೆಂಕಟೇಶಯ್ಯನವರು ಒಂದೊಳ್ಳೆ ಶಾನುಭೋಗರಾಗಿದ್ದರು. ಅವರು ಮೃತಪಟ್ಟ ಮೇಲೆ ನಾನು ಇದನ್ನೆಲ್ಲ ಯೋಚನೆ ಇದು ಮಾಡ್ತಾಯಿದ್ದೀವಿ. ನಮ್ಮದು ಇಲ್ಲೆಲ್ಲ ಜಮೀನೆಲ್ಲ ಇದೆ, ಮನೆ ಇದೆ, ಎಲ್ಲ ಇದೆ. ನಮ್ಮ ತಂದೆಯವರು ನಮ್ಮ ತಾಯಿಯವರು ಎಲ್ಲ ಅದು ಇದೇ ಗ್ರಾಮಸ್ಥರೇ. ನಾವಿಲ್ಲಿ ಪೂಜೆ ವಗೈರೆ ಮಾಡ್ತೀವಿ. ಮಾಡಿಬಿಟ್ಟು ಅಮ್ಮನಿಗೆ ನಾವೆಲ್ಲ ಇದು ಮಾಡ್ತೀವಿ. ಈ ಜಮೀನು ಮೂರು ಎಕರೆ ಜಮೀನು ದೇವರಿಗಾಗಿ ನಾವು ಮುಡುಪಿಟ್ಟಿದ್ದೀವಿ. ಈ ಜಮೀನು ನಮ್ಮದು ಸ್ವಂತದ್ದು. ನಾವು ಈ ಜಮೀನನ್ನು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ನಮಗೆ ಸರ್ಕಾರ ಕೊಟ್ಟಿರೋದು. ಇದನ್ನು ನಾವು ಸ್ವಾಮಿಗೆ ಮುಡುಪಿಟ್ಟಿದ್ದೀವಿ. ನಾವಿರೋವರೆಗೂ ಖಂಡಿತವಾಗಿ ಇದನ್ನು ಯಾವ ವಿಧವಾದ ಒಂದು ಇದಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ಆಮೇಲೆ ಪರಮಾತ್ಮನ ದಯೆ, ಅಮ್ಮನ ದಯೆ, ಅಮ್ಮನ ಸೇ ಅಮ್ಮನ ದಯೆ ಏನಿದೆಯೋ ನಾನು ಅದನ್ನು ನೋಡಬೇಕಷ್ಟೇ.
ಈ ಗ್ರಾಮದ ಹೆಸರು ಕಾಳಹಸ್ತಿಪುರ ಅಂತ ಹೇಳ್ಬಿಟ್ಟು. ಇದು ಭಾಳ ವೈಭವವಾಗಿ ನಡೀತಾ ಇದ್ದ ಒಂದು ಗ್ರಾಮ. ದೇವಸ್ಥಾನಗಳು, ದೇವರ ಪೂಜೆಗಳು ವಗೈರೆ ಎಲ್ಲನೂ. ಇದರಲ್ಲಿ ಕಾಳಹಸ್ತೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಒಂದು ದೇವಸ್ಥಾನ ಇದೆ. ಪ್ರಸನ್ನ ಶ್ರೀ ಚೌಡೇಶ್ವರಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ಪ್ರಸನ್ನ ದೇವಸ್ಥಾನ ಇದೆ. ವೇಣುಗೋಪಾಲ ಸ್ವಾಮಿ ಅನ್ನೋ ದೇವಸ್ಥಾನಗಳಿದೆ. ಇನ್ನು ಇತರ ದೇವಸ್ಥಾನಗಳೆಲ್ಲ ಇದೆ. ಇಲ್ಲಿ ಭಾಳ ವೈಭವವಾಗಿ ಪೂಜೆಗಳಾಗ್ತದೆ. ಪರ್ಟಿಕ್ಯುಲರಾಗಿ ಶರವನ್ನರಾತ್ರಿ ಮಹೋತ್ಸವ ಇಲ್ಲಿ ಭಾಳ ಚೆನ್ನಾಗಿ ನಡೀತದೆ. ಇದೇನು ಅಂದರೆ ಪ್ರಸನ್ನ ಶ್ರೀ ಚೌಡೇಶ್ವರಿ ದೇವಿಯ ದಿವ್ಯ ಅನುಗ್ರಹದೊಂದಿಗೆ ಶ್ರೀ ಕ್ರೋಧಿನಾಮ ಸಂವತ್ಸರದ ಶರವನ್ನರಾತ್ರಿ ಕಾರ್ಯಕ್ರಮಗಳನ್ನು ದೇವಿ ಆಶ್ರಯದಲ್ಲಿ ಆಶ್ವಯುಜ ಮಾಸ ಶುದ್ಧ ಪ್ರತಿಪತ್ತಿನಿಂದ ವಿಜಯದಶಮಿ ಪರ್ಯಂತ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಶರನ್ನವರಾತ್ರಿ ಆರಂಭಗೊಂಡು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ವಿಜಯದಶಮಿ ಆಚರಣೆಯೊಂದಿಗೆ ಸಂಪನ್ನವಾಗಲಿದೆ. ಈ ಭಗವತ್ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರು, ಧರ್ಮನಿಷ್ಠ ಭಕ್ತ ಆತ್ಮೀಯರು ಪೂಜಾ ಕಾರ್ಯಕ್ರಮಗಳಲ್ಲಿ ಸಕಾಲದಲ್ಲಿ ಸಕಾಲದಲ್ಲಿ ಭಾಗವಹಿಸುವುದರೊಂದಿಗೆ ಪ್ರಸನ್ನ ಶ್ರೀ ಚೌಡೇಶ್ವರಿ ಮಾತೆಯ ಕೃಪೆಗೆ ಪಾತ್ರರಾಗಿ ಪಾತ್ರರಾಗ್ತಾರೆ ಇಲ್ಲಿ. ಅದಕ್ಕಾಗಿ ನಾವು ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಇದರಲ್ಲಿ ಪ್ರತಿನಿತ್ಯನೂ ಇಲ್ಲಿ ಅಭಿಷೇಕ, ಕುಂಕುಮಾರ್ಚನೆ ಆಗ್ತದೆ. ಅಭಿಷೇಕ, ಕುಂಕುಮಾರ್ಚನೆ, ದೇವತಾ ಪೂಜೆ ಎಲ್ಲ ಆಗ್ತದೆ. ಈ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಪಾಡ್ಯಮಿ ರಜತ ಕವಚ ಅಲಂಕಾರ ಮಾಡಿ ಖಾರದ ಪೊಂಗಲ್ ನೈವೇದ್ಯ ಅಮ್ಮನಿಗೆ ಅರ್ಪಿಸಿದ್ದೀವಿ. ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರು ಶುಕ್ರವಾರ ದ್ವಿತೀಯ ಶ್ರೀ ಸ್ವರ್ಣ ಕವ ಕವಚ ಅಲಂಕಾರ ಕೃತ ದೇವಿಗೆ ಅರ್ಪಿಸ್ತೀವಿ. ಇವತ್ತು ಸಜ್ಜಪ್ಪಲು ಮತ್ತು ಕಡಲೆಬೇಳೆ ಅಕ್ಕಿ ಪಾಯಸ ಹಾಗೂ ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಮ ಖರ್ಜೂರ ವಗೈರೆ ಎಲ್ಲನೂ ದೇವರಿಗೆ ಅರ್ಪಿತ ಮಾಡ್ತೀವಿ. ಐದನೇ ತಾರೀಕು ಶನಿವಾರ ತೃತೀಯ ಬಾಲ ತ್ರಿಪುರ ಸುಂದರಿ ದೇವಿ ಅಲಂಕಾರ. ಅವತ್ತು ಪುಳಿಯೋಗರೆ, ಅದರ ಜೊತೆಗೆ ಮಾಮೂಲಾಗಿ ಸಕ್ಕರೆ, ಖರ್ಜೂರ, ಕಣಸಕ್ಕರೆ ಇವೆಲ್ಲನೂ, ದ್ರಾಕ್ಷಿ ಇವೆಲ್ಲ ಅಮ್ಮನಿಗೆ ನಾವು ಅರ್ಪಿತ ಮಾಡ್ತೀವಿ. ಆರನೇ ತಾರೀಕು ಭಾನುವಾರ ಚತುರ್ಥಿ ಶ್ರೀ ಗಾಯತ್ರಿ ದೇವಿ ಆಕಾರ, ಕೊಬ್ಬರಿ ಅನ್ನ ಮತ್ತು ಕೊಬ್ಬರಿ ಪಾಯಸ ಅವತ್ತು ಅದರ ಜೊತೆಗೆ ಇವೆಲ್ಲನೂ ಮಾಮೂಲಾಗಿ ದೇವರಿಗೆ ನಾವು ಅರ್ಪಿತ ಮಾಡ್ತೀವಿ, ನೈವೇದ್ಯ ಮಾಡ್ತೀವಿ. ಏಳನೇ ತಾರೀಕು ಸೋಮವಾರ ಪಂಚಮಿ ಲಲಿತ ತ್ರಿಪುರ ಸುಂದರಾದೇವಿ ಆಕಾರ ಅಲಂಕಾರ ಮಾಡ್ತೀವಿ. ಕೇಸರಿ ಬಾತ್ ಅವತ್ತು ಇದ್ರ ಜೊತೆಗೆ ಅಮ್ಮನಿಗೆ ನೈವೇದ್ಯ ಮಾಡ್ತೀವಿ. ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಪಂಚಮಿ ಉಪರಿ ಸೃಷ್ಟಿ ಅವತ್ತು ಅನ್ನಪೂರ್ಣಾದೇವಿ ಮಹಾಲಕ್ಷ್ಮಿ ಆಖಾ ಅಲಂಕಾರ. ಅವತ್ತು ಮೊಸರನ್ನ ಆಯಮ್ಮನಿಗೆ ನಾವು ನೈವೇದ್ಯ ಮಾಡ್ತೀವಿ ಈ ದ್ರಾಕ್ಷಿ, ಗೋಡಂಬಿ ವಗೈರೆ ಜೊತೆಗೆ. ಒಂಬತ್ತು ಹತ್ತು ಬುಧವಾರ ಸೃಷ್ಟಿ ಉಪರಿ ಸಪ್ತಮಿ ಅವತ್ತು ಸರಸ್ವತಿ ದೇವಿ ಅಲಂಕಾರ ಮಾಡ್ತೀವಿ. ಅವತ್ತು ಪಾಯಸ, ಅವಲಕ್ಕಿ, ಕಾಬೂಲ್ ಕಡಲೆ, ಗುಗ್ಗಿಳ್ಳು ಮತ್ತು ಅವತ್ತು ಪರ್ಟಿಕ್ಯುಲರ್ ಆಗಿ ನಮ್ಮ ಗ್ರಾಮದವರೆಲ್ಲ ಬಂದು ಇಲ್ಲಿ ಪೂಜೆಗೆ ಬರ್ತಾರೆ. ಅವತ್ತು ಎಲ್ಲರೂ ಪೂಜೆ ಮಾಡಿಕೊಂಡು ಆಶೀರ್ವಾದ, ಅಮ್ಮನ ಆಶೀರ್ವಾದ ತೆಗೆದುಕೊಂಡು ಹೋಗ್ತಾರೆ. ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಸಪ್ತಮಿ ಉಪರಿ ಅಷ್ಟಮಿ ಶ್ರೀ ರಾಜರಾಜೇಶ್ವರಿ ದೇವಿ ಅಲಂಕಾರ. ಅವತ್ತು ಬಿಸಿಬೇಳೆ ಬಾತು ವಗೈರೆ ಎಲ್ಲನೂ ದೇವರಿಗೆ ಅಲಂಕಾರ ಇದು ನೈವೇದ್ಯ ಮಾಡ್ತೀವಿ. ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಅಷ್ಟಮಿ ಉಪರಿ ಮಹಾನವಮಿ ಶ್ರೀ ದುರ್ಗಾದೇವಿ ಅಲಂಕಾರ ಮಾಡಿ ಕಡಲೆಬೇಳೆ ಪಾಯಸ, ಅಕ್ಕಿ ಪಾಯಸ, ಕಡಲೆಬೇಳೆ ಅಕ್ಕಿ ಪಾಯಸ ಮತ್ತು ಆಂಬೊಡೆ ಅಮ್ಮನಿಗೆ ನೈವೇದ್ಯ ಮಾಡ್ತೀವಿ. ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ವಿಜಯದಶಮಿ ಪ್ರಸನ್ನ ಶ್ರೀ ಚೌಡೇಶ್ವರಿ ದೇವತಾ ದೇವಿಗೆ ಹಬ್ಬದ ಅಡುಗೆ ಹೋಳಿಗೆ ನೈವೇದ್ಯ ಮಾಡ್ತೀವಿ. ಅವತ್ತು ಅನೇಕರು ಇಲ್ಲಿ ಸೇರ್ತಾರೆ ಭಕ್ತಾದಿಗಳು, ಅವರಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡ್ತೀವಿ. ಈ ದೇವಸ್ಥಾನ ಸುಮಾರು ಐನೂರು ವರ್ಷದ ಹಿಂದೆ ಅಂತ ಹೇಳ್ಬಿಟ್ಟು ಪ್ರತೀತಿ ಒಂದಿದೆ. ಇದನ್ನು ಕಾಳಹಸ್ತಿಪುರದಲ್ಲಿ ಶಾನುಭೋಗರ ಮನೆಯವರು ಕೂರ್ಪಾಟಿ ವೆಂಕಟೇಶಯ್ಯ ಸಂಸಾರ ಅವರು ಇದನ್ನು ಪ್ರತಿಷ್ಠಾಪನೆ ಮಾಡಿಸಿದರು ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ. ಈ ಇದನ್ನು ಹದಿಮೂರು ಹತ್ತು ಬ ಶಿಥಿಲವಾಗಿ ಹೋಗಿತ್ತು ದೇವಸ್ಥಾನ ಎಲ್ಲನೂ. ಹದಿಮೂರು ಹತ್ತು ಹದಿಮೂರು ಆರು ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ತಾಯಿಯವರು ವಿಶಾಲಕ್ಷಮ್ಮನವರು ಅಂತ ಹೇಳ್ಬಿಟ್ಟು ಅವರು ಈ ದೇವಸ್ಥಾನನ ಪುನರ್ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ಸಲಹೆ ಮಾಡಿದರು. ಅವರಿಗೆ ನೂರ ನಾಲ್ಕು ವರ್ಷ ವೃದ್ಧಾಪ್ಯ. ನಾವು ಅದರಲ್ಲಿ ಇದನ್ನೆಲ್ಲನೂ ಏನೋ ಅಮ್ಮನ ನಮ್ಮ ಕೈನಲ್ಲೇ ಸೇವೆ ಮಾಡಿಸಿದ್ದಾರೆ, ಅದೇ ನಮಗೆ ಪರಮಾನಂದ. ಅವತ್ತಿನಿಂದ ಪ್ರತಿ ಬುಧವಾರ ಇಲ್ಲಿ ಪೂಜೆ ಆಗ್ತದೆ. ಇದ್ರ ಜೊತೆಗೆ ಇಲ್ಲಿಗೆ ಇದಕ್ಕೆ ಈ ದೇವಸ್ಥಾನಕ್ಕೆ ಸುಮಾರು ಆರುನೂರು ಜನಕ್ಕೆ ಮೇಲ್ಪಟ್ಟು ಪರ್ಮನೆಂಟ್ ಪೂಜಾಕರ್ತರಿದ್ದಾರೆ. ಪರ್ಮನೆಂಟ್ ಪೂಜಾಕರ್ತರಿದ್ದಾರೆ. ಅವ್ರದ್ದು ಪ್ರತಿನಿತ್ಯ ಇಲ್ಲಿ ಪೂಜೆ ಅಭಿಷೇಕ ಇರ್ತದೆ. ಆ ಪೂಜೆ ಅಭಿಷೇಕ ಮಾಡಿ ಅವರು ಬಂದರೆ ಸಂತೋಷ, ಬರದೇ ಇದ್ದರೆ ನಾವು ಅವರಿಗೆ ಪೂಜೆ ಅಭಿಷೇಕ ಮಾಡಿ ಅವರಿಗೆ ನಾವು ಅಂಚೆ ಮೂಲಕ ಪ್ರಸಾದನ ಕಳಿಸ್ತೀವಿ. ಎಲ್ಲಿಂದ ಇದ್ದಾರೆ ಅಂತೇಳಿದರೆ ಫಾರಿನ್ ಕಂಟ್ರೀಸ್ನಲ್ಲಿ ಇದ್ದಾರೆ, ಡೆಲ್ಲಿನಲ್ಲಿದ್ದಾರೆ, ಬಾಂಬೆನಲ್ಲಿದ್ದಾರೆ, ಹೈದರಾಬಾದ್ನಲ್ಲಿದ್ದಾರೆ, ಕೋಲಾರ, ಮೈಸೂರು, ಬೆಂಗಳೂರು ವಗೈರೆ ಎಲ್ಲ ಕಡೆಯೂ ಇದ್ದಾರೆ. ಪರ್ಟಿಕ್ಯುಲರಾಗಿ ನಂದವರಿಕ್ಸ್ ಭಾಳ ಜನ ಇದಕ್ಕೆ. ಒಂಬತ್ತನೇ ತಾರೀಕು ಅವತ್ತು ಗ್ರಾಮದ ಪೂಜೆ ಇದೆ.
ಭಕ್ತಾದಿಗಳಿಗೆ
ಭಕ್ತಾದಿಗಳೆಲ್ಲ ಗ್ರಾಮಸ್ಥರೆಲ್ಲ ಬರ್ತಾರೆ. ಅವತ್ತು ವಿಶೇಷವಾದ ಪೂಜೆ, ಅವತ್ತು ವಿಶೇಷವಾದ ಪೂಜೆ ಮಾಡಿ ಅಮ್ಮನಿಗೆ ಅರ್ಪಿತ ಮಾಡ್ತೀವಿ. ಅವತ್ತು ಇಲ್ಲಿ ಅನೇಕರಿಗೆ ಊಟದ ವ್ಯವಸ್ಥೆನೂ ಅವತ್ತು ಮಾಡಿರ್ತೀವಿ ಒಂಬತ್ತನೇ ತಾರೀಕು. ಅವತ್ತೇನು ಅಂತ ಹೇಳಿದ್ರೆ ಬುಧವಾರ. ಕಾರಣ ಏನು ಅಂದರೆ ಈ ಗ್ರಾಮದಲ್ಲಿ ಬುಧವಾರನೇ ಅಮ್ಮನಿಗೆ ನಾವು ಗ್ರಾಮದ ದೇವತೆ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡೋದು. ಈ ಅಮ್ಮ ಗ್ರಾಮ ದೇವತೆ ನಮಗೆ.
ಹೌದು,
ಏನು ಈ ಗ್ರಾಮದಲ್ಲಿ ನಾವು ಕಷ್ಟ ಸುಖಗಳಾದ್ರೂ ಈ ಅಮ್ಮನಿಗೆ ಅರ್ಪಿಸ್ತೀವಿ ನಾವು ಬಂದು.
ಸರಿ.